ಈ ಟ್ರೆಡಿಷನಲ್ ಎನರ್ಜಿ ಮೆಡಿಸಿನ್ ಕೋರ್ಸಲ್ಲಿ ಪ್ರತಿಯೊಂದನ್ನು ಯಾವುದೇ ಔಷಧಿ ಇಲ್ಲದೆ ಹೇಗೆ ವಾಸಿ ಆಗ್ಬೇಕಂತ ಹೇಳ್ತೀವಿ.
ಹ್ಮ್ ಹ್ಮ್
ಬಟ್ ಇಲ್ಲಿ ಔಷಧಿಯಾಗಿ ಏನು ಕೆಲಸ ಮಾಡುತ್ತೆ ಅಂದ್ರೆ ಆಹಾರನ.
ಆಹಾರನೇ.
ಪ್ರತಿಯೊಂದು ಅಕ್ಯುಪಂಚರ್ ಪಾಯಿಂಟಿಗೂ ಪ್ರತಿಯೊಂದು ಅಕ್ಯುಪ್ರೆಷರ್ ಪಾಯಿಂಟಿಗೂ ನಾವೊಂದು ಫುಡ್ ಹೇಳ್ತೀವಿ. ಫಾರ್ ಎಕ್ಸಾಂಪಲ್, ಕಿಡ್ನಿ ಕೋಲ್ಡ್ ಆಗಿದೆ, ಅದರಿಂದ ನಿಮಗೆ ಫ್ರೀಕ್ವೆಂಟ್ ಯೂರಿನೇಷನ್ ಇರ್ಬೋದು, ಯೂರಿನ್ ಇನ್ಫೆಕ್ಷನ್ ಇರ್ಬೋದು, ಸೊಂಟ ನೋವು ಇರ್ಬೋದು, okay, and lack of sexual interest ಇರ್ಬೋದು, ಇಲ್ಲಿ ಪ್ರಿಮೇಚರ್ ಎಜಾಕ್ಯುಲೇಷನ್ ಇರ್ಬೋದು, ಈ ಎರೆಕ್ಷನ್ ಡಿಸ್ಫಂಕ್ಷನ್ ಇರ್ಬೋದು, ಇದೆಲ್ಲ ಒಂದು ಸೆಟ್ ಆಫ್ ಸಿಂಪ್ಟಮ್ಸ್ ಇರುತ್ತೆ.
Okay.
Because kidney is controlling gynaec energy.
Cold ಹಾಂ ಹಾಂ
ಸೊ ಆವಾಗ ಯಾವುದೇ ಪೇಷಂಟ್ ನಮ್ಮ ಹತ್ರ ಬಂದಾಗ ಆ ಸಿಂಪ್ಟಮ್ಸ್ನೆಲ್ಲ ನೋಡಿಬಿಟ್ಟು ಅದಾದಮೇಲೆ ನಾಲಿಗೆ ನೋಡ್ತೀವಿ.
ಹ್ಮ್ ಹ್ಮ್
ಈ ನಾಲಿಗೆ ಇದೆಲ್ಲ ದೇಹನ ರೆಪ್ರೆಸೆಂಟ್ ಮಾಡುತ್ತೆ. Tip of the tongue heart, root of the tongue kidney.
Oh, root of the tongue kidney.
Kidney ಅಂದ್ರೆ ದೇಹದ ಕೆಳಭಾಗ, ಇದು ದೇಹದ ಮೇಲ್ಭಾಗ.
ಒಳಗಡೆ ಮೇಲ್ಭಾಗ.
So root of the tongue ನಿಮಗೆ ನಾಲಿಗೆ ಹಿಂದ್ಗಡೆ ವೈಟ್ ಕೋಟ್ ಇತ್ತು ಅನ್ಕೊಳ್ಳಿ, that is indicating kidney coldness. ಅವ್ರಿಗೆ ಕೆಲವೊಂದು ಪ್ರೆಷರ್ ಪಾಯಿಂಟ್ ಹೇಳ್ತೀವಿ. For example, look at this, this is the point. ಇದು LI4 ಅಂತ. 20 ಟೈಮ್ಸ್ ಎರಡು ಕೈಯಲ್ಲಿ ಪ್ರೆಸ್ ಮಾಡ್ಬೋದು.
ಓಕೆ.
ವಾರಕ್ಕೆ ಒಂದು ಸರಿನೋ ಎರಡು ಸರಿನೋ ಇದನ್ನ ಜಸ್ಟ್ ಪ್ರೆಸ್ ಮಾಡೋದು.
ಓಕೆ. ಹಾಂ.
ವೀಕ್ಲಿ ಒನ್ಸ್ ಆರ್ ಟ್ವೈಸ್, 15ರಿಂದ 20 ಸತಿ. ನಾನು ಹೇಗೆ ಪ್ರೆಸ್ ಮಾಡ್ತೀನಿ, ಪ್ರೆಷರ್ ಆಗಿ ಈ ಥರ ಪ್ರೆಸ್ ಮಾಡೋದು.
ಓಕೆ. ಹ್ಮ್ ಹ್ಮ್
ಪ್ರೆಸ್ ಮಾಡಿದಾಗ ಏನಾಗುತ್ತೆ, ಅದು ಕಿಡ್ನಿನಲ್ಲಿರ್ತಕ್ಕಂಥ ಆ ಡ್ಯಾಮ್ನೆಸ್ನ ಕ್ಲಿಯರ್ ಮಾಡಿ ಅದನ್ನು ವಾರ್ಮ್ ಮಾಡುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಮಾಡುತ್ತೆ.
ಓಕೆ.
ಯಾವಾಗ ಕಿಡ್ನಿಗೆ ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಆಗುತ್ತೋ ಅದು ತನಿಗೆ ತಾನೇ ವಾಸಿ ಆಗುತ್ತೆ.
ಓಕೆ, ವಾರ್ಮ್ ಆಗಕ್ಕೆ ಶುರು ಆಗುತ್ತೆ.
ಅಂದ್ರೆ ವಾರ್ಮ್ ಅಂದ್ರೆ ಬ್ಲಡ್. ಇವಾಗ ಯಾವುದೇ ಒಂದು ಆರ್ಗನ್ ಕಾಯಿಲೆ ಬಿದ್ದಿದೆ ಅಂದ್ರೆ ಯಾಕೆ ಬಿದ್ದಿದೆ? ಇವಾಗ ನೀವು ಸರಿ ಕೆಲಸ ಮಾಡ್ತಿಲ್ಲಪ್ಪ, ನೀವು ಸರಿಗೆ ವಿಡಿಯೋ ಮಾಡ್ತಾ ಇಲ್ಲ, ವಿಡಿಯೋ ಒಳ್ಳೆ news ಬರ್ತಾ ಇಲ್ಲ ನಿಮ್ಮ ಕಡೆಯಿಂದ.
ಹ್ಮ್ ಹ್ಮ್
ವೆರಿ ಸಿಂಪಲ್, ನಿಮ್ಗೆ ಇದಿಲ್ಲ,
ಓಕೆ ಓಕೆ, ಎನರ್ಜಿ ಇಲ್ಲ, ಎನರ್ಜಿ ಇಲ್ಲ.
ಎನರ್ಜಿ ಇಲ್ಲ. ಒಂದು ದುಡ್ಡಾಗಿರ್ಬೋದು, ಒಂದು ಊಟ ಆಗಿರ್ಬೋದು, ಆ ಎನರ್ಜಿ ಇದ್ದಾಗ ಮಾತ್ರ ನಿಮ್ಗೊಂದು ಹುಮ್ಮಸ್ಸಿಂದ ಡಬಲ್ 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 ಕೆಲಸ ಮಾಡ್ತೀರಾ.
ಎನರ್ಜಿ. ಕೆಲಸ ಮಾಡ್ತೀವಿ.
ಅದೇ ನಿಮ್ಮ ಹತ್ರ ಶಕ್ತಿ ಇಲ್ಲ ಅಂದ್ರೆ ವಿಡಿಯೋಸು ಬರಲ್ಲ, ಚಾನಲ್ ಬೆಳೆಯಲ್ಲ.
ಎಕ್ಸಾಕ್ಟ್ಲಿ. TRP ನಮಗೆ ಸಿಗ್ಲಿಲ್ಲ ಅಂದ್ರೆ ವಿಡಿಯೋನೂ ಮಾಡಲ್ಲ, ನೆಕ್ಸ್ಟ್ ಅಮೌಂಟು ದುಡ್ಡು ಬರ್ಲಿಲ್ಲ ಅಂದ್ರೆ ಅಯ್ಯೋ ಬೇಜಾರಂತ ಅನ್ಸುತ್ತೆ.
ಅದೇ ತರ ಒಂದು ಅಂಗನು, ಕಿಡ್ನಿ, ಹಾರ್ಟು, ಲಿವರು, ಸ್ಪ್ಲೀನು, ಲಂಗ್ಸು, ಇವು ಯಾವುದೇ ಒಂದು ಆರ್ಗನ್ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಂದ್ರೆ ಅದಕ್ಕೇನೋ ಯಾರೋ ಶಾಪ ಕೊಟ್ಟಿರಲ್ಲ.
ಹ್ಮ್ ಹ್ಮ್
ಓಕೆ, ಏನೋ ದೊಡ್ಡ ಇಂಗ್ಲಿಷ್ ಮೆಡಿಸನ್ ಇರತ್ತಾಗ ಬ್ಯಾಕ್ಟೀರಿಯಾ ವೈರಸ್ಗಳು ಅಟ್ಯಾಕ್ ಮಾಡಿರಲ್ಲ.
Okay okay.
It's a simple language. ಆ ಒಂದು ಅಂಗಕ್ಕೆ, ಆ ಒಂದು ಆರ್ಗನ್ಗೆ ನಿಮಗೆ ಬ್ಲಡ್ ಸರ್ಕ್ಯುಲೇಷನ್ ಆಗ್ತಿರಲ್ಲ.
ಆಗ್ತಿಲ್ಲ.
ಬ್ಲಡ್ ಯಾಕೆ ಸರ್ಕ್ಯುಲೇಷನ್ ಆಗ್ತಾ ಇಲ್ಲ? Because ಆ ಭಾಗನ ನೀವು ಚಲನಯುಕ್ತವಾಗಿ ಇಟ್ಕೊಂಡಿಲ್ಲ.
ಇಟ್ಕೊಂಡಿಲ್ಲ, ಬಿಸಿಯಾಗಿ ಇಟ್ಕೊಂಡಿಲ್ಲ.
ನೀವು ದಿನ ಪೂರ್ತಿ ಹಿಂಗ್ ಕುತ್ಕೊಂಡಿರ್ತೀರ, ಓಕೆ, ದಿನ ಪೂರ್ತಿ.
ಕರೆಕ್ಟ್.
ಸೊ ಇದು ನೋಡ್ತಿದ್ದೀರಾ, ಇದು ಎತ್ತುತ್ತಾ ಇದ್ದೀರಾ, ತಿರುಗ್ತಾ ಇದ್ದೀರಾ, ಇದಿಷ್ಟು ಯೂಸ್ ಮಾಡ್ತಿದ್ದೀರಾ, ಈ ಭಾಗ ಯೂಸೇ ಮಾಡ್ತಿಲ್ಲ.
ಏನೂ ಇಲ್ಲ, ಇಲ್ಲಿಂದ ಈ ಭಾಗ ಯೂಸೇ ಇಲ್ಲ.
ಯೂಸೇ ಮಾಡ್ತಿಲ್ಲ ಅಂದ್ರೆ ಸರ್ಕ್ಯುಲೇಷನ್ ಹೆಂಗಾಗುತ್ತೆ?
ಕರೆಕ್ಟ್.
ಒಂದು ನಡಿಬೇಕು, ಒಂದು ಬಗ್ಗಬೇಕು, ಒಂದು ಎತ್ತಬೇಕು, ಏನು ಮಾಡ್ತಾ ಇಲ್ಲ,
ಏನು ಮಾಡ್ತಿಲ್ಲ. ಅಟ್ಲೀಸ್ಟ್ ಒಂದು ವಾಕ್ ಆಗಿ ಹೋಗ್ಬೇಕು.
ಹಾ. ಸೊ ಇದು ಲಾಂಗ್ ಪೀರಿಯಡಲ್ಲಿ ನೀವು 20 ವರ್ಷದಲ್ಲಿ ತೊಂದರೆ ಆಗಲ್ಲ, 25 ವರ್ಷದಲ್ಲಿ ತೊಂದರೆ ಆಗಲ್ಲ, 30, 35, 40 ಆದಮೇಲೆ ಏನಾಗುತ್ತೆ ಅಂದರೆ ಈ ಭಾಗದಲ್ಲಿ ಸರ್ಕ್ಯುಲೇಷನ್ ಕಡಿಮೆ ಆಗ್ತಾ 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 ಅಲ್ಲಿರ್ತಕ್ಕಂಥ ಟಿಶ್ಯೂಸ್, ಅಂಗಾಂಗಗಳು, ಆ ಡಿಸ್ಕ್ ಹೆಲ್ತ್ ಡೌನ್ ಆಗ್ತಾ ಹೋಗುತ್ತೆ.
ಹ್ಮ್ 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 ಹ್ಮ್
ಯಾರು ಹೇಳ್ತಾರೆ ನಿಂಗೆ ಕೆಮ್ಮಿದೆ ಹಿಡ್ಕೊಂಡ್ಬಿಡ್ತು, ಏನೋ ಎತ್ತಿದೆ ಹಿಡ್ಕೊಂಡ್ಬಿಡ್ತು, ಏನೋ ಎತ್ತಿದೆ ಹಿಡ್ಕೊಂಡ್ಬಿಡ್ತು.
ಕರೆಕ್ಟ್. ಬಗ್ಗಿದೆ ಸೊಂಟ ಹಿಡ್ಕೊಂಡ್ಬಿಡ್ತು. ಕರೆಕ್ಟ್.
ಎತ್ತಿದದಕ್ಕೆ ಹಿಡ್ಕೊಂಡಿಲ್ಲ, ಅಲ್ಲಿರೋ ಮಸಲ್ಸ್ ಎಲ್ಲ ವೀಕ್ ಆಗಿದೆ, ಅದ್ರ ಆರೋಗ್ಯ ಕೆಟ್ಟಿದೆ, ಅದ್ರದ್ದು ಕ್ವಾಲಿಟಿ ಡೌನ್ ಆಗಿದೆ, ನೀ ಕೆಮ್ಮಿದೆ ಅನ್ನೋದೊಂದು ರೀಸನ್ ಅಷ್ಟೇ.
ಹಾಂ, ಓಕೆ, ಡೌನ್ ಆಗಿದೆ. ಓಕೆ, ಅದನ್ನ ಎನ್ಹ್ಯಾನ್ಸ್ ಮಾಡು, ಅದನ್ನ ಸ್ಟ್ರಾಂಗ್ ಮಾಡು.
ನಾವೇನ್ ಮಾಡಬೇಕು, ನಮ್ಮ ಈ ಮೆರಿಡಿಯನ್ಸ್ ಅಂತ ಇದೆ, ಒಂದು ಮೆರಿಡಿಯನ್ ಪಾಯಿಂಟ್ ಕೊಡಪ್ಪ.
ಹ್ಮ್
ಮೆರಿಡಿಯನ್ಸ್, ಹಾಂ ಅದು okay.
Yes.
So there is a acupuncture meridian points ಇವೆಲ್ಲ ನಮ್ಮ ದೇಹದಲ್ಲಿ.
ಹ್ಮ್
ಓಕೆ, ಇನ್ನೊಂದು ಮೆರಿಡಿಯನ್ ಅಂತಿದೆ ನೋಡಿ,
ಅಲ್ಲೊಂದಿದೆ,
ಅದಲ್ಲ, ಇಲ್ಲ ಹೋಗಿ ಮೆರಿಡಿಯನ್ ತಗೊಂಬ. ಈ ಮೆರಿಡಿಯನ್ ಪಾಯಿಂಟ್ಸ್ ಇರುತ್ತೆ ಬಾಡಿನಲ್ಲಿ, ಈ ಕಪ್ಪಿಂಗ್ ಮಾಡೋದಕ್ಕೆ, ಅಕ್ಯುಪ್ರೆಷರ್ ಮಾಡೋದಕ್ಕೆ ಯೂಸ್ ಮಾಡ್ತೀವಿ, ಕಮಾಂಡಿಂಗ್ ಪಾಯಿಂಟ್ಸ್.
ಹ್ಮ್ ಹ್ಮ್ ಓಕೆ. ಕಮಾಂಡಿಂಗ್ ಪಾಯಿಂಟ್ ಅಂದರೆ ಹಾಂ.
ಸೊ ಈ ಪಾಯಿಂಟ್ಸು ನಮ್ಮ ದೇಹದಲ್ಲಿ ಎನರ್ಜಿ ಫ್ಲೋ ಆಗೋ ಪಾಯಿಂಟ್ಸ್,
ಹ್ಮ್ ಹ್ಮ್ ಹ್ಮ್
ಎನರ್ಜಿ ಫ್ಲೋ ಆಗೋದು.
ಹ್ಮ್
So for example, you have to strengthen your gynaec energy, sexual energy.
hmm
ನಿಮ್ಮ ಸೊಂಟನ ಸ್ಟ್ರಾಂಗ್ ಮಾಡಬೇಕು, ಸೊಂಟ ನೋವು ಬರಬಾರ್ದು, ಸಯಾಟಿಕ ಬರಬಾರ್ದು, ಮಂಡಿ ನೋವು ಬರಬಾರ್ದು.
ಕರೆಕ್ಟ್, ಬರಬಾರ್ದು.
ಬರಬಾರ್ದು ಅಂದರೆ ಆ ಲಂಬರ್, ಆ ಸೊಂಟ ಭಾಗನ ನೀನು ಚಲನೆಯುಕ್ತವಾಗಿ ಇಟ್ಕೊಂಡಿರ್ಬೇಕು ಅಷ್ಟೇ.
ಹ್ಮ್ ಕರೆಕ್ಟ್, ಆಕ್ಟಿವ್ ಆಗಿ ಇಟ್ಕೊಂಡಿರ್ಬೇಕು.
ನೀ ಯೋಗ ಮಾಡ್ತೀಯೋ, ತಾಯ್ಚಿ ಮಾಡ್ತೀಯೋ, ಕಿಗಾಂಗ್ ಮಾಡ್ತೀಯೋ, ಜಿಮ್ ಮಾಡ್ತೀಯೋ, ನಿಮಗಿಷ್ಟ.
ಹ್ಮ್ ಹ್ಮ್ ಓಕೆ, ಜಿಮ್ಗೆ ಹೋಗ್ತೀಯೋ? ಹಾಂ.
ಚಲನೆ ಬೇಕು. ಇವಾಗ ಒಬ್ಬ ಹೆಣ್ಣು ರೈತ ಮಹಿಳೆ ಬೆಳಿಗ್ಗೆಯಿಂದ ಸಂಜೆ ತನಕ ನಾಟಿ ಮಾಡೋದು, ಕಸ ಗುಡಿಸೋದು, ಇಲ್ಲಾಂದ್ರೆ ಕಳೆ ತೆಗೆಯೋದು ಏನೋ ಮಾಡ್ತಾರೆ, ಅವ್ರಿಗೆ ನೋವು ಬರಲ್ಲ, ಕುಂತಿರ್ತಾರಲ್ಲ ಅವ್ರು ರುಬ್ಬೋದು, ಬೀಸೋದು, ಕುಟ್ಟೋದು ಅವ್ರಿಗೆ ಬರಲ್ಲ,
ಹ್ಮ್ ಹ್ಮ್ ಕರೆಕ್ಟು. ಹೊಲದಲ್ಲಿ ಕಳೆ ಕೀಳೋದು. ಹೌದು. ಹಾಂ, ಬರಲ್ಲ. ಕರೆಕ್ಟ್, ಅವ್ರು ನೋವು ಬರಲ್ಲ. ಹಾಂ. ಹ್ಮ್ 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 ಚಲನೆ ಇರುತ್ತೆ.
ಚಲನೆ ಇರುತ್ತೆ. ಇವ್ರು ಹಿಂಗೆ ರುಬ್ಬುತ್ತೀರಾ ರುಬ್ಬುತ್ತೀರಾ ಕುಟ್ಟುತ್ತೀರಾ, ನೀವು ಫ್ರೋಜನ್ ಶೋಲ್ಡರ್ ಲೈಫಲ್ಲಿ ಬರೋದೇ ಇಲ್ಲ. ಫ್ರೋಜನ್ ಶೋಲ್ಡರ್ ಯಾರಿಗೆ ಬರೋದು?
ಕರೆಕ್ಟ್.
ನೀವು ಇಲ್ಲೊಂದು ಹಿಂಗೆ ಮೆರಿಡಿಯನ್ ಹೋಗುತ್ತೆ, ಒಂದು ಲಂಗ್ ಮೆರಿಡಿಯನ್ ಹೋಗುತ್ತೆ,
ಅದೇ. ಹ್ಮ್ ಹ್ಮ್
ಒಂದು ಲಾರ್ಜ್ ಇಂಟೆಸ್ಟೈನ್ ಮೆರಿಡಿಯನ್ ಹೋಗುತ್ತೆ.
ಹ್ಮ್ ಹ್ಮ್
ಈ ಮೆರಿಡಿಯನ್ನಲ್ಲಿ ಎನರ್ಜಿ ಫ್ಲೋ ಕಡಿಮೆ ಆದಾಗ ನಿಮಗೆ ಫ್ರೋಜನ್ ಶೋಲ್ಡರ್ ಆಗಿರ್ಬೋದು, ಟೆನ್ನಿಸ್ ಎಲ್ಬೋ ಆಗಿರ್ಬೋದು, ಚೆಸ್ಟ್ ಪೇನ್ ಆಗೋದು ಬರೋದು.
ಹ್ಮ್ ಹ್ಮ್ ಶೋಲ್ಡರ್.
ಇದು ಲಂಗ್ ಮೆರಿಡಿಯನ್ ಅಲ್ವಾ? ಇದು ಲಂಗ್ ಮೆರಿಡಿಯನ್.
ಹ್ಮ್ ಓಕೆ
ಈ ಲಂಗ್ ಮೆರಿಡಿಯನ್ಗೆ ಎನರ್ಜಿ ಹೋಗ್ಬೇಕಾದ್ರೆ ಲಂಗ್ಸಲ್ಲಿ ಎನರ್ಜಿ ಇರಬೇಕಲ್ಲ.
ಓಕೆ.
ನೀನು ಉಸಿರಾಟ ಹೆಂಗಿರ್ಬೇಕು? ಡೀಪ್ ಆಗಿರ್ಬೇಕು
ಅರ್ಧ ಅರ್ಧ ಅಲ್ಲ.
ಅಲ್ಲ.
ಕೊಡಿ. ಎಸ್.
ಈ ಲಂಗ್ ಚಾನಲಲ್ಲಿ ಎನರ್ಜಿ ಫ್ಲೋ ಹೋಗಬೇಕು ಅಂದರೆ ನೋಡಿ, see, this is large intestine, this is your lungs. ಈ ಮೆರಿಡಿಯನಲ್ಲಿ ಎನರ್ಜಿ ಫ್ಲೋ ಹೋಗಬೇಕು ಅಂತಂದರೆ ಆ ಮೆರಿಡಿಯನ್ಗೆ ಎನರ್ಜಿ ಕೊಡೋದು ಯಾರು?
ಓಕೆ ಓಕೆ ಹ್ಞೂ ಹ್ಞೂ
ಲಂಗ್ಸ್.
ಲಂಗ್ಸ್.
ಓಕೆ, ಲಂಗ್ಸೇ ಎನರ್ಜಿ ಇಲ್ಲ, ನಾಯಿ ಥರ ಉಸಿರಾಡ್ತದೀಯ.
ಹಾಂ ಹಾಂ ಮತ್ತು
ನೀವು ಆರೋಗ್ಯವಾಗಿರ್ಬೇಕಂದ್ರೆ ಆಮೆ ಥರ ಉಸಿರಾಡಬೇಕು.
ಇಷ್ಟೇ. ಹಾಂ ಹಾಂ ಡೀಪ್ ಡೀಪ್ ಬ್ರೆತ್ ತಗೋಬೇಕು.
ಆಮೆ ಥರ ಅಂದರೆ ಡೀಪ್, ರಿಲ್ಯಾಕ್ಸ್ ಅಂಡ್ ಸ್ಲೋ.
ಹಾಂ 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 ಓಕೆ.
ಮತ್ತು ಜನ ಯಾಕೆ ನಾಯಿ ಥರ ಉಸಿರಾಡ್ತಿದ್ದಾರೆ?
<laughs> ಏದುಸ್ರು ಬಿಡ್ತಾರಲ್ಲ ಹಾಗೆ ಓಡ್ ಬಂದವ್ರ ಥರ.
ಅಲ್ಲ, ಏನಾಗ್ಬಿಡ್ತು ಬಂತ?
ಹಾಂ ಹ್ಞೂ
See, they are in urgency, they are in stress, they are in anxiety.
ಹ್ಞೂ ಹ್ಞೂ
ನಾಯಿ ಎಷ್ಟು ವರ್ಷ ಬಾಳುತ್ತೆ? 15-20 ವರ್ಷ.
15 ವರ್ಷ ಮ್ಯಾಕ್ಸಿಮಮ್ ಅಷ್ಟೇ.
ಆಮೆ 150 ವರ್ಷ.
ಹ್ಞೂ
ಸೊ ನಿನ್ನ ಮನುಷ್ಯ ಒಂದು ಪ್ರಜ್ಞೆ ಇದೆ, ಕಾನ್ಷಿಯಸ್ನೆಸ್ ಇದೆ.
ಹ್ಞೂ ಹ್ಞೂ ಹ್ಞೂ
ನೀನು ನಾಯಿನೂ ಆಗ್ಬೋದು, ಆಮೆನೂ ಆಗ್ಬೋದು, ಎಲ್ಲ ನಿನ್ನ ಕೈಯಲ್ಲಿದೆ.
ಹ್ಞೂ ಹ್ಞೂ ಕರೆಕ್ಟ್.
ಯಾರೇ ಪ್ರಜ್ಞೆಯಿಂದ ಜೀವನ ಮಾಡ್ತಾರೆ ಅವ್ರ ಉತ್ತರ ಹೆಂಗಿರುತ್ತೆ ಗೊತ್ತಾ?
ಹ್ಞೂ ಹ್ಞೂ
ನೇರ, ದಿಟ್ಟ, ನಿರಂತರ ಥರ, ರಿಲ್ಯಾಕ್ಸ್ಡ್, ಕೂಲ್ ಆ್ಯಂಡ್ ಕಾನ್ಫಿಡೆಂಟ್.
ಹ್ಞೂ ಹ್ಞೂ
ಅದಾಗಲ್ಲ ಅಂದರೆ ಆಗಲ್ಲ, ಮಾಡ್ತೀನಿ ಮಾಡ್ತೀನಿ, ಧೈರ್ಯವಾಗಿ, ಒಂಥರ ಕಾನ್ಫಿಡೆಂಟ್ ಆಗಿ ಸ್ಟ್ರಾಂಗ್ ಆನ್ಸರ್ ಇರುತ್ತೆ.
ಹ್ಞೂ ಎಸ್. ಹ್ಞೂ ಹ್ಞೂ ಎಸ್ ಎಸ್ ಎಸ್. ಸೊ ಈಗ ಕಲಚಿಕಿತ್ಸೆ ಬಗ್ಗೆ ನಾವು ಮಾತಾಡ್ತಾ ಇದ್ವಿ.
ಇದು wrightnews.